ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha lakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ gruha lakshmi yojana ಹಣವನ್ನು ಪಡಿತಾ ಇದ್ದಂತವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು. ಏನಪ್ಪಾ ಅಂತಂದ್ರೆ gruha lakshmi camp ನಡೀತಾ ಇದೆ. ಇದೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕು ಕ್ಯಾಂಪ್ ನಡೀತಾ ಇದೆ. ಈ ಒಂದು ಕ್ಯಾಂಪ್ ನಲ್ಲಿ ಒಬ್ರು ಭೇಟಿ ಮಾಡಿದಾಗ ಅವ್ರ ಹತ್ರ gruha lakshmi ಯೋಜನೆಯ ಮಂಜೂರಾತಿ ಪತ್ರ ಇರ್ಲಿಲ್ವಂತೆ. ಆ ಮಂಜೂರಾತಿ ಪತ್ರ ಇರ್ದಿದ್ಕೆ ನಿಮಗೆ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಬರೋದು, ಇಲ್ಲ ಅಂದ್ರೆ ಬರೋದಿಲ್ಲ ಅಂತ ಹೇಳಿ ಕಳಿಸಿದಾರಂತೆ. ಸೊ ಓಕೆನಾ. ಸೊ ಈ ರೀತಿಯಾಗಿ ತುಂಬಾ ಜನರಿಗೆ ಹೇಳಿ ಕಳಿಸಿದ್ದಾರೆ. ಮತ್ತೆ ಇಲ್ಲಿ ತುಂಬಾ ಜನರು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಿದ್ರು, ನಮ್ಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಇದು ಸತ್ಯನಾ ಸುಳ್ಳ, ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಹಣ ಬರುತ್ತೆ ಅಂತ ಇಲ್ಲಿ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ಎರಡನೇದಾಗಿ ಮೂವತ್ತೊಂದನೇ ತಾರೀಕಿನ ಒಳಗಡೆ ಒಟ್ಟಿಗೆ ಎಂಟು ಸಾವಿರ ರೂಪಾಯಿ ಬರುತ್ತೆ. ಇದು ಯಾ ಯಾರಿಗ್ ಬರುತ್ತೆ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಕೆಲವು ಕಡೆಗಳಲ್ಲಿ ಕ್ಯಾಂಪ್ ನಡೀತಾ ಇಲ್ಲ. ಸೊ ಓಕೆನಾ, ಕ್ಯಾಂಪು ನಡೀತಾ ಇಲ್ಲ. ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿಯೂ ಕೂಡ ಕ್ಯಾಂಪ್ ನಡೀತಾ ಅಂತ ಹೇಳಿತ್ತು ಸರ್ಕಾರ, ಬಟ್ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕ್ಯಾಂಪ್ ನಡೀತಾ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಮತ್ತೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿಯೂ ಕೂಡ ಈ ಒಂದು gruha lakshmi camp ಅನ್ನು ಅಂದ್ರೆ ವಿಶೇಷ ಶಿಬಿರವನ್ನು, ಒಂದು ಅದಾಲತ್ ಅಂತಾನೆ ಹೇಳ್ಬೋದು, gruha lakshmi yojana camp ಅನ್ನು ಅಂದ್ರೆ ಸಮಸ್ಯೆ ಬಗೆಹರಿಸ್ಕೊಳ್ಳೋದಕ್ಕೆ ಯಾರಿಗೆ ಹಣ ಬಂದಿಲ್ಲ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕ ಬಗೆಹರಿಸ್ಕೊಳ್ಳೋದಕ್ಕೆ gruha lakshmi ಯೋಜನೆಯಲ್ಲಿ ಒಂದು ಕ್ಯಾಂಪ್ ಅನ್ನ ಆಯೋಜನೆ ಮಾಡಿದ್ದು ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ. ಆದ್ರೆ ಸುಮಾರು ಜನರು ಆ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ವ್ಯೂವರ್ಸ್ ವಿಡಿಯೋವನ್ನು ನೋಡಿ ಸೊ ಗ್ರಾಮ ಪಂಚಾಯತಿಗಳಿಗೆ ಹೋಗಿದ್ರು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ. ಬಟ್ ಅಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ, ಎಲ್ಲ ಅಂತ ಹೇಳೋದಕ್ಕಾಗಲ್ಲ, ಈ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಈ ಒಂದು ಶಿಬಿರವನ್ನು ನಡೆಸ್ತಿಲ್ಲ. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಒಂದು ಶಿಬಿರವನ್ನು, ಈ ಒಂದು gruha lakshmi camp ಅನ್ನು ನಡೆಸ್ತಿಲ್ಲ. ಅದೇ ಸರ್ಕಾರನೇ ಆ ಮಾಡ್ಬೇಡ ಅಂತ ತಿಳಿಸಿದೆಯೋ ಅಥವಾ ಅವರೇ ಒಂದು ಖುದ್ದಾಗಿ ಮಾಡ್ತಿಲ್ವೋ ಗೊತ್ತಿಲ್ಲ. ಬಟ್ ಇಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ನಡೆಸ್ತಿಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಆ ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರುವಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಪೋಸ್ಟ್ ಹಾಕಿರುವಂತದ್ದು ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ. ಇಲ್ಲಿ ನೋಡ್ತಿರ್ಬೋದು, ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ gruha lakshmi yojana ವಿಶೇಷ ಶಿಬಿರವನ್ನು ನಡೆಯಲಿದೆ. ಈ ಶಿಬಿರದಲ್ಲಿ ಪ್ರಮುಖವಾಗಿ ಆಧಾರ್ ಜೋಡಣೆ, ಬ್ಯಾಂಕ್ ಸಂಬಂಧಿಸಿದ ತೊಂದರೆ, E K Y C update, ಹೊಸ ಬ್ಯಾಂಕ್ ಖಾತೆ ಮತ್ತೆ gruha lakshmi yojana ಸಂಬಂಧಿಸಿದ್ದು ಇತರೆ ಪ್ರಾಬ್ಲಮ್ಗಳನ್ನು ನೀವು ಪರಿಹರಿಸ್ಕೋಬಹುದು ಅಂತ ಇಲ್ಲಿ ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಇಲ್ಲಿ D I P R Karnataka Twitter account ಅಲ್ಲೂ ಕೂಡ ತಿಳಿಸಿದ್ರು. gruha lakshmi ಫಲಾನುಭವಿಗಳ ತೊಂದರೆ ಎದುರಿಸುತ್ತಿದ್ದಾರೆ, ಚಿಂತೆ ಬಿಡಿ, ಇದು ಮೂರು ದಿನಗಳ ವಿಶೇಷ ಶಿಬಿರದಲ್ಲಿ ತಪ್ಪದೇ ಭಾಗವಹಿಸಿ ಅಂತ ತಿಳಿಸಿದ್ದಾರೆ. ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ, ಅಂದ್ರೆ ಸ್ಥಳೀಯ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿ ಇದು ಅನ್ವಯ ಆಗುತ್ತೆ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಡೆಯುತ್ತೆ ಅಂತ ಇಲ್ಲಿ ಮೆನ್ಷನ್ ಅನ್ನ ಮಾಡಿರುವಂತದ್ದು. ಆದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಒಂದು gruha lakshmi ಶಿಬಿರ ನಡೀತಿಲ್ಲ, gruha lakshmi camp ನಡೀತಾ ಇಲ್ಲ. ಇದು ಎಲ್ಲಾ ಕಡೆ ಆಗ್ತಾ ಇದೆಯಾ ಅಥವಾ ಕೆಲವು ಕಡೆ ಆಗ್ತಾ ಇದೆಯಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇದ್ರ ಬಗ್ಗೆ ನಾನು ವಿಚಾರಿಸೋದಕ್ಕೆ ಆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಆ ಒಂದು ಹೆಲ್ಪ್ ಲೈನ್ ಅನ್ನು ತಗೊಂಡು, ಅಂದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ವೆಬ್ಸೈಟ್ ಅಲ್ಲಿ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಕೂಡ ಮಾಡಿದೆ. ಬಟ್ ಆ ಕಾಲ್ ಕನೆಕ್ಟ್ ಆಗ್ತಿಲ್ಲ.
ಅದಕ್ಕೂ ನಾವು ಕೂಡ ಟ್ರೈ ಮಾಡ್ತೀನಿ. ಅದಕ್ಕೆ ಏನು ರೆಸ್ಪಾನ್ಸ್ ಬಂದ್ರೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಮೇಲ್ ಕೂಡ ಮಾಡಿದ್ದೀನಿ, ಆ ಮೇಲ್ಗೆ ರಿಪ್ಲೈ ಬಂದ್ರೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಈ gruha lakshmi yojana camp ಎಲ್ಲಾ ಕಡೆ ನಡೆದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿಯಾಗಿ ಎಲ್ಲಾ ಕಡೆನೂ ನಡೆದಿದೆ ಅಂತಾನು ಹೇಳೋದಿಕ್ಕೆ ಆಗಲ್ಲ. ಎಲ್ಲಾ ಕಡೆನೂ ಆಗಿಲ್ಲ, ಮತ್ತೆ ಎಲ್ಲಾ ಕಡೆನೂ ಹಾಗೆ ಆಗಿಲ್ದೇನೂ ಇಲ್ಲ. ಇಲ್ಲಿ ನೋಡ್ತಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಸ್ವತಃ ಕ್ಯಾಂಪ್ ಅಲ್ಲಿ ಭಾಗವಹಿಸಿದ್ದಾರೆ. ನಿನ್ನೆ gruha lakshmi yojana ವಿಶೇಷ ಶಿಬಿರ ಇಂದಿನಿಂದ ರಾಜ್ಯಾದ್ಯಂತ ಆರಂಭಗೊಂಡಿದ್ದು, ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಹಲಗ ಗ್ರಾಮದಲ್ಲಿ gruha lakshmi yojana ವಿಶೇಷ ಶಿಬಿರಕ್ಕೆ ಚಾಲನೆ ನೀಡಿದೆ. ಚಾಲನೆ ನೀಡಿ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇವತ್ತು ಇಲ್ಲಾಂದ್ರೆ ನಾಳೆ ಎಲ್ಲಾ ಗ್ರಾಮ ಪಂಚಾಯತ್ಗಳು ಬರ್ಬೋದೇನೋ, ಬಟ್ ಗೊತ್ತಿಲ್ಲ. ಸೊ ಓಕೆನಾ, ಇಲ್ಲಿ ನೋಡ್ತಿರ್ಬೋದು ಶಿಬಿರ ನೋಡಿ ಈ ರೀತಿ ಈ ರೀತಿ ಆಗಿರುತ್ತೆ. ನಿಮ್ಗೆ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ಆ ಅಲ್ಲಿ ತಂಡಗಳು ಇರ್ತಾರೆ. ಸೊ ಬ್ಯಾಂಕ್ ಪ್ರತಿನಿಧಿಗಳು ಇರ್ತಾರೆ, ಮತ್ತೆ ಕಂಪ್ಯೂಟರ್ ಆಪರೇಟರ್ಗಳು ಇರ್ತಾರೆ. ಸೊ ಇದೇ ರೀತಿಯಾಗಿ ಬಾಪೂಜಿ ಸೇವಾ ಕೇಂದ್ರ ಸಿಬ್ಬಂದಿ ಕೂಡ ಸಿಬ್ಬಂದಿಗಳು ಕೂಡ ಇರ್ತಾರೆ. ಸೊ ಈ ರೀತಿಯಾಗಿ ಕ್ಯಾಂಪ್ ಇರುತ್ತೆ. ಬಟ್ ಇಲ್ಲಿ ಎಲ್ಲಾ ಆ, gruha lakshmi yojana camp ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಡೆದಿಲ್ಲ. ಕೆಲವರು ತಿಳಿಸ್ಕೊಡ್ತಿರುವಂತ ಏನಂತಂದ್ರೆ, ಸೊ ನಮ್ಮ ಲಿಮಿಟ್ಗೆ ಬರುವಂತಹ ಗ್ರಾಮ ಪಂಚಾಯತಿ ಬಿಟ್ಟು ಇನ್ನೊಂದು ಗ್ರಾಮ ಪಂಚಾಯತಿಯಲ್ಲಿ ಕ್ಯಾಂಪ್ ನಡೀತಾ ಇದೆ, ಸೊ ನಾವು ಅಲ್ಲಿಗೆ ಹೋಗಿದ್ದೀವಿ ಅಂತ ಕೆಲವರು ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ತುಂಬಾ ದೂರಗಳು ಇದಾವೆ, ಕ್ಯಾಂಪ್ ನಡೀತಾ ಇದಾವೆ, ಬಟ್ ತುಂಬಾ ದೂರಗಳು ಇದಾವೆ, ಹತ್ರ ಇರುವಂತದ್ದು ಎಲ್ಲೂ ಕ್ಯಾಂಪ್ ನಡೀತಾ ಇಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಅಂತ ತಿಳಿಸ್ಕೊಡ್ತಿದ್ದಾರೆ. ಸೊ ಮತ್ತೆ ಅದೇ ರೀತಿಯಾಗಿ ಹೀಗೆ ಸೊ ಕ್ಯಾಂಪ್ ನಡೀತಾ ಇಲ್ಲ ಅಂತ ಸುಮಾರು ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಇವತ್ತು ನಡೀತಾ ಅಥವಾ ನಾಳೆದು ಕೂಡ ಬರ್ಬೋದಾಗಿ ಗೊತ್ತಿಲ್ಲ. ನಾನು ಆ ಮೇಲ್ಗೆ ರಿಪ್ಲೈ ಬಂದು ನಾನು ಗ್ರಾಮೀಣಾಭಿವೃದ್ಧಿ ಆ, ಇಲಾಖೆಗೆ ಮೇಲ್ ಮಾಡಿದ್ದೀನಿ. ಸೊ ಏನಾಗ್ತಾ ಇದೆ ಇದು, ಯಾಕೆ ಈ ತರ ಅಂತ ಮೇಲ್ ಮಾಡಿದ್ದೀನಿ. ಸೊ ಅದಕ್ಕೇನಾದ್ರು ರಿಪ್ಲೈ ಬಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, gruha lakshmi yojana camp ಹೋಗ್ಲೇಬೇಕು ಅಂತಂದ್ರೆ ಸೊ ಎಲ್ಲಿ ನಡೀತಾ ಇದೆ ಅಲ್ಲಿಗೆ ನೀವು ವಿಸಿಟ್ ಮಾಡ್ಲೇಬೇಕು. ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಿಲ್ಲ ಅಂತಂದ್ರೆ ಅಲ್ಲಿ ಹೋಗಿ ವಿಚಾರಿಸಿ, ಓಕೆನಾ? ಆ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ವಿಚಾರಿಸಿ, ಅಲ್ಲಿ ನಡೀತಿಲ್ವಾ, ಸೊ ಬೇರೆ ಕಡೆ ಎಲ್ಲಿ ನಡೀತಿದೆ ಅದನ್ನ ತಿಳ್ಕೊಂಡು ಸೊ ಇವತ್ತು ಇಲ್ಲಾಂದ್ರೆ ನಾಳೆ ಖಂಡಿತವಾಗ್ಲೂ ಹೋಗ್ಬೇಕಾಗುತ್ತೆ ನೀವು. ಯಾಕೆ ಅಂತಂದ್ರೆ ಈ ಒಂದು ಚಾನ್ಸ್ ಬಿಟ್ರೆ ಮತ್ತೆ ಸಿಗೋದಿಲ್ಲ. ಸೊ ಓಕೆನಾ? ಸೊ ಹಾಗಾಗಿ ಈ ಒಂದು ಕ್ಯಾಂಪ್ ಅನ್ನ ಬಳಸ್ಕೊಳ್ಳಿ. ಸೊ ಯಾರಿಗೆಲ್ಲ ಹತ್ರ ಇರೋದಿಲ್ಲ ಅಂದ್ರೆ ನಿಮ್ಮ ಲಿಮಿಟ್ಗೆ ಬರುವಂತ ಗ್ರಾಮ ಪಂಚಾಯತಿ, ನಿಮ್ಮ ಹತ್ರದಲ್ಲಿರುವಂತ ಗ್ರಾಮ ಪಂಚಾಯತಿಗಳಲ್ಲಿ ಯಾ ಕ್ಯಾಂಪ್ ನಡೀತಾ ಇಲ್ಲ ಅಂತಂದ್ರೆ ಎಲ್ಲಿ ನಡೀತಾ ಇದೆ ಖಂಡಿತವಾಗ್ಲೂ ಅಲ್ಲೇ ಹೋಗಿ. ಇನ್ನು ಸಿಟಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಇರುವಂತವ್ರು ಅಂದ್ರೆ ಮೈಸೂರು, ಬೆಂಗಳೂರು ಸಿಟಿಯಲ್ಲಿ ಇರುವಂತವ್ರು ನಾವು ಯಾವ ಕಡೆ ಹೋಗ್ಬೇಕು ಅಂತ ತುಂಬಾ ಜನರು ಕಾಮೆಂಟ್ ಮಾಡಿದ್ರು. ಅವರು ಯಾವ ಕಡೆ ಹೋಗ್ಬೇಕಂತ ಯಾವ ಕಡೆ ಹೋಗ್ಬೇಕು ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಇಲ್ಲಿ ಚಾನಲ್, ಟಿವಿ ಚಾನಲ್ ಕೂಡ ಈ ಒಂದು ಮಾಹಿತಿ ಬಂದಿರುವಂತದ್ದು. ಬೆಂಗಳೂರಲ್ಲಿರುವಂತವ್ರು, ಸಿಟಿ ಮತ್ತೆ ನಗರ ಪ್ರದೇಶಗಳಲ್ಲಿರುವಂತವ್ರು ಬೆಂಗಳೂರು ಜಿಲ್ಲಾ ಮಟ್ಟದ ಗ್ರಾಮ ಪಂಚಾಯತಿ ಅಂತ ಇರುತ್ತಂತೆ. ಮತ್ತೆ ಹೇಳ್ತೀನಿ, ಬೆಂಗಳೂರು ಜಿಲ್ಲಾ ಮಟ್ಟದ ಗ್ರಾಮ ಪಂಚಾಯತಿ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಇರುತ್ತೆ. ಸೊ ಅದು ಆ ಜಾಸ್ತಿ ಇರೋದಿಲ್ಲ. ಬೆಂಗಳೂರು ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಇರುತ್ತಂತೆ. ಆ ಒಂದು ಬೆಂಗಳೂರು ಜಿಲ್ಲಾ ಮಟ್ಟದ ಗ್ರಾಮ ಪಂಚಾಯತಿಗೆ ನೀವು ಭೇಟಿಯನ್ನ ಕೊಡ್ಬೇಕಂತ ಅಲ್ಲಿ ಕ್ಯಾಂಪ್ ಅನ್ನ ನಡೆಸ್ತಾ ಇದ್ದಾರಂತೆ. ಸೊ ಇದಕ್ಕೆ ನೀವು ನಿಮ್ಮ ಹತ್ತಿರದಲ್ಲಿ ಸೇವಾ ಕೇಂದ್ರ ಇರ್ತವೆ ನೋಡಿ, ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು, ಈ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ವಿಚಾರಿಸಿ ಕ್ಯಾಂಪ್ ಎಲ್ಲಿ ನಡೀತಾ ಇದೆ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿರುತ್ತೆ. ಸೊ ಓಕೆನಾ, ಹಾಗಾಗಿ ಆ ಇನ್ಫಾರ್ಮೇಶನ್ ನೀವು ಕಲೆಕ್ಟ್ ಮಾಡ್ಕೊಂಡು ಎಲ್ಲಿ ಕ್ಯಾಂಪ್ ನಡೀತಾ ಇದೆ ದಯವಿಟ್ಟು ಭೇಟಿ ಕೊಡಿ. ಸೊ ಇಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಗಳಂತ ಹೇಳಿ ಮತ್ತೆ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಮಾತ್ರ ನಡೀತಾ ಇರೋದು. ಇಲ್ಲಿ ಜನರಿಗೆ ಒಂದ್ ರೀತಿ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಓಕೆನಾ, ಸೊ ನಾವು ಕರ್ನಾಟಕ ಸರ್ಕಾರದಿಂದ ಏನ್ ಅಪ್ಡೇಟ್ ಬರುತ್ತೆ ನಾವು ಅದನ್ನ ಅಪ್ಡೇಟ್ ಅನ್ನ ಕೊಡ್ತೀವಿ. ಸೊ ಓಕೆನಾ, ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ಪ್ರೂಫ್ ಸಮೇತವಾಗಿ ತೋರಿಸ್ತಾ ಇದೀನಿ, ತೋರಿಸ್ತಾ ಇದೀನಿ. ಇಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ನಿಮ್ಗೆ ಅವಲೇ ಪ್ರೂಫ್ ತೋರಿಸಿ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಸ್ಥಳೀಯ ಗ್ರಾಮ ಪಂಚಾಯತಿ ಅಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿ ಕೂಡ ಇಲ್ಲಿ ಕವರ್ ಆಗುತ್ತೆ. ನೋಡಿ, ಇಲ್ಲಿ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ವಿಶೇಷ ಶಿಬಿರ ಇಪ್ಪತ್ತೇಳನೇ ತಾರೀಕಿಂದ ಇಪ್ಪತ್ತೊಂಬತ್ತು. ಮೋಸ್ಟ್ಲಿ ಇವತ್ತು ಇಲ್ಲಾಂದ್ರೆ ನಾಳೆ ಓಪನ್ ಮಾಡ್ಬೋದಿನ. ಸೊ ಒಂದ್ ವೇಳೆ ಅದು ಕ್ಯಾಂಪ್ ಓಪನ್ ಆಗ್ಲಿಲ್ಲ ಅಂತಂದ್ರೆ, ಕ್ಯಾಂಪ್ ಅನ್ನ ಮಾಡಿಲ್ಲ ಅಂತಂದ್ರೆ ಎಲ್ಲಿ ನಡೀತಾ ಇದೆಯೋ ಅಲ್ಲೇ ಭೇಟಿ ಕೊಡ್ಬೇಕು, ನೀವು ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಇಂಪಾರ್ಟೆಂಟ್ ಆಗಿ ಕ್ಯಾಂಪ್ಗೆ ವಿಸಿಟ್ ಮಾಡಿರುವಂತ ಒಬ್ರು ಕಾಮೆಂಟ್ ಮಾಡಿದ್ದಾರೆ. ಸೊ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಅಮೌಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನಿಜಾನಾ ಅಂತ ನೋಡೋಣ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ಗೆ ವಿಸಿಟ್ ಅನ್ನ ಮಾಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು. gruha lakshmi yojana ಕ್ಯಾಂಪ್ಗೆ ವಿಸಿಟ್ ಅನ್ನ ಮಾಡಿದ್ದಾರೆ. ನಿಮ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನು ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ವಿಸಿಟ್ ಅನ್ನ ಮಾಡಿದಾಗ ಗೃಹಲಕ್ಷ್ಮಿ ಯೋಜನೆ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಇಲ್ಲಾಂದ್ರೆ ಹಣ ಸಿಗೋದಿಲ್ಲ ಅಂತ ಹೇಳಿ ಕಳಿಸ್ತಾರಂತೆ. ಇದು ನಿಜಾನ ಅಂತ ಏನು ಅಂತ ಆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರು. ಸೊ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರಬೇಕು ಅಂತಂದ್ರೆ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಹಣ ಬರುತ್ತಾ ಇಲ್ವಾ ಅಂತ ನೀವು ನನ್ನ ಕೇಳ್ತಾ ಇದ್ರೆ, ಖಂಡಿತವಾಗ್ಲೂ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಹಣ ಬರುತ್ತೆ ಅನ್ನೋದು ಶುದ್ಧ ಸುಳ್ಳು. ಅದು ಆ ಒಂದು ತಮಾಷೆ ವಿಷಯ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಸಾಕು, ನಿಮ್ಗೆ ಹಣ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಮಂಜೂರಾತಿ ಪತ್ರ ಏನಕ್ಕೆ ಬೇಕು ಅಂತಂದ್ರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ ಅಂತ ಒಂದು ಪ್ರೂಫ್. ನಿಮ್ಗೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಎಸ್ ಎಂ ಎಸ್ ಬಂದಿರುತ್ತೆ. ಅಂದ್ರೆ ಜಿ ಎಲ್ ಅಂತ ಬಂದ್ಬಿಟ್ಟು ಅದ್ರ ಮುಂದೆಗಡೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಥವಾ ಬೇರೆ ನಂಬರ್ ಇರುತ್ತೆ. ಅದು ಗೃಹಲಕ್ಷ್ಮಿ ಯೋಜನೆ ಅಕ್ನಾಲಜ್ಮೆಂಟ್ ನಂಬರ್. ಆ ಒಂದು ಅಕ್ನಾಲಜ್ಮೆಂಟ್ ಇದ್ರೆ ಸಾಕು, ನೀವು ಗೃಹಲಕ್ಷ್ಮಿ ಯೋಜನೆ ಆ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರ ಅಂತ ಅರ್ಥ. ಗೃಹಲಕ್ಷ್ಮಿ ಯೋಜನೆ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಹಣ ಬರುತ್ತೆ ಅನ್ನೋದು ಸುಳ್ಳು. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಸಾಕು, ನಿಮ್ಗೆ ಹಣ ಬರುತ್ತೆ. ಆದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತ ಅರ್ಜಿ ಅಂದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿರ್ಬೇಕು, ಸರ್ಕಾರಕ್ಕೆ ಸಬ್ಮಿಟ್ ಆಗಿರ್ಬೇಕು. ಸೊ ಓಕೆನಾ, ಸಬ್ಮಿಟ್ ಆದಾಗ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸಬ್ಮಿಟ್ ಆದ್ಮೇಲೆ ನಿಮ್ಗೆ ಮಂಜೂರಾತಿ ಪತ್ರ ಬರೋದು, ಮತ್ತೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ ಆ ಒಂದು ಎಸ್ ಎಂ ಎಸ್ ಬರೋದು. ಸೊ ಹಾಗಾಗಿ ಯಾರು ಕೂಡ ಈ ರೀತಿಯಾಗಿ ನಂಬೋದಕ್ಕೆ ಹೋಗ್ಬೇಡಿ. ಮಂಜೂರಾತಿ ಪತ್ರ ಇದ್ರೆ ಮಾತ್ರ ನಮ್ಗೆ ಹಣ ಬರುತ್ತೆ ಅಂತ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಗಾಬರಿ ಆಗ್ಬೇಡಿ. ನಿಮ್ಮ ಒಂದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಆಗಿದ್ರೆ, ಸರ್ಕಾರಕ್ಕೆ ಆ ಒಂದು ಅರ್ಜಿ ತಲುಪಿದ್ರೆ, ಸಕ್ಸಸ್ಫುಲಿ ಆಗಿ ಆ ಒಂದು ಅರ್ಜಿ ಹೋಗಿದ್ರೆ, ಸರ್ಕಾರಕ್ಕೆ ತಲುಪಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಸೊ ಹಾಗಾದ್ರೆ ಸಕ್ಸಸ್ಫುಲಿ ಆಗಿ ನಮ್ಮ ಒಂದು ಅಪ್ಲಿಕೇಶನ್ ನಾವು ಗೃಹಲಕ್ಷ್ಮಿ ಯೋಜನೆಗೆ ಸಲ್ಲಿಸಿರುವಂತಹ ಅರ್ಜಿ ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ? ಸೊ ಅದಕ್ಕೆ ನಿಮ್ಗೆ ಸಿಂಪಲ್ ಆಗಿ ಒಂದು ಮೆಥಡ್ ಅನ್ನ ಹೇಳ್ಕೊಡ್ತೀನಿ. ಸೊ ನೀವು ಡೈರೆಕ್ಟ್ ಆಗಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ, ಮಾಹಿತಿ ಕಣಜ ಅಂತ ಟೈಪ್ ಮಾಡಿ, ಸಾರಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಸೊ ಅಲ್ಲಿ ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಇಲಾಖೆ ಹುಡುಕಿ ಅಂತ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ವುಮೆನ್ ಅಂತ ಟೈಪ್ ಮಾಡಿ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡಿ. ಮತ್ತೆ ಆಪ್ಷನ್ಸ್ ಕೆಳಗಡೆ ಗೃಹ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಸ್ಟೇಟಸ್ ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಅಪ್ಲೈ ಡೇಟ್, ಯಾವಾಗ ಅಪ್ಲೈ ಮಾಡಿದಿರಾ ಅಲ್ಲಿ ಇಲ್ಲಿ ಡೇಟ್ ಬರ್ತಾ ಇದೆ. ಓಕೆನಾ, ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು. ಮತ್ತೆ ಇಲ್ಲಿ ಸ್ಟೇಟಸ್ ನೋಡ್ತೀನಿ, ಅಪ್ರೂವ್ಡ್ ಆಗಿದೆ. ಸೊ ಓಕೆನಾ, ಈ ರೀತಿಯಾಗಿ ಬಂದಿರೋದು ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಸೊ ಓಕೆನಾ, ಸೊ ಮತ್ತೆ ಇಲ್ಲಿ ಅಪ್ರೂವ್ಡ್ ಡೇಟ್ ಕೂಡ ಕಾಣ್ತಾ ಇದೆ. ಇಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಕೊಟ್ರೆ ಇಲ್ಲಿ ನಿಮ್ಗೆ ಎಷ್ಟು ಕಂತು ಬಂದಿದೆ ಅದೆಲ್ಲ ಡೀಟೇಲ್ಸ್ ಬರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಆಗಸ್ಟ್ ಅಲ್ಲಿ ಬಂದಿದೆ, ಅಕ್ಟೋಬರ್ ಅಲ್ಲಿ ಬಂದಿದೆ, ಸೆಪ್ಟೆಂಬರ್ ಬಂದ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಅಲ್ಲಿ ಬಂದಿದೆ. ಇನ್ನು ನಾಲ್ಕನೇ ಕಂತಿನ ಹಣ ಬರೋದು ಬಾಕಿ ಇದೆ. ಸೊ ಆದ್ರಿಂದ ಇಲ್ಲಿ ಇಲ್ಲಿ ತೋರಿಸ್ತಾ ಇಲ್ಲ. ಸೊ ಓಕೆನಾ, ಹೀಗಾಗಿ ಈ ರೀತಿಯಾಗಿ ನಿಮ್ಮ ಅರ್ಜಿ ಸ್ಥಿತಿ ಅಂದ್ರೆ ನಿಮ್ಮ ಒಂದು ಹಾಕಿರುವಂತ ಅಪ್ಲಿಕೇಶನ್ ಅರ್ಜಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆಯಾ ಇಲ್ವಾ ಅಂತ ಈ ರೀತಿಯಾಗಿ ಚೆಕ್ ಮಾಡ್ಕೋಬಹುದು. ಅಪ್ರೂವ್ಡ್ ಆಗಿದೆ ಅಂತಂದ್ರೆ ಏನು ತಲೆ ಕೆಡ್ಸ್ಕೊಳ್ಕೋಬೇಡಿ. ಪೆಂಡಿಂಗ್ ಅಂತ ಏನಾದ್ರು ಬಂದಿತ್ತು ಅಂತಂದ್ರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ಈ ಒಂದು ಸ್ಕ್ರೀನ್ ಶಾಟ್ ಅನ್ನು ತೋರಿಸಿ, ಈ ರೀತಿಯಾಗಿ ನಮ್ ಪೆಂಡಿಂಗ್ ಬಂದಿದೆ ಅಂತ. ಅಥವಾ ಕ್ಯಾಂಪ್ಗೂ ಕೂಡ ನೀವು ಹೋಗ್ಬೋದು, ಇನ್ನು ಎರಡು ದಿನ ಕ್ಯಾಂಪ್ ಇದೆ, ಕ್ಯಾಂಪ್ಗೂ ಕೂಡ ನೀವು ಹೋಗ್ಬೋದು. ಸೊ ಹಾಗಾಗಿ ಕ್ಯಾಂಪ್ಗೆ ವಿಸಿಟ್ ಮಾಡಿ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಭೇಟಿ ಕೊಡ್ಬೋದು. ಇಲ್ಲಿ ಕೆಲವೊಬ್ರು ನಮ್ಗೆ ಕ್ಯಾಂಪ್ಗೆ ಹೋದ್ಮೇಲೆ ಹಣ ಬಂದಿದೆ, ಎರಡು ಕಂತಿನ ಹಣ ಬಂದಿದೆ, ಸೊ ಈ ರೀತಿಯಾಗಿ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ ಅಂತ ತೋರಿಸ್ತೀನಿ ನೋಡಿ. ಸೊ ಈ ರೀತಿಯಾಗಿ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಓಕೆನಾ, ಸೊ ಹೀಗಾಗಿ ಕ್ಯಾಂಪ್ಗೆ ಹೋಗಿ ಇಲ್ಲಾಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೂ ಕೂಡ ನೀವು ಭೇಟಿ ಕೊಡ್ಬೋದು. ಸೊ ಈ ರೀತಿಯಾಗಿ ಮಂಜೂರಾತಿ ಪತ್ರ ಇದ್ರೆ ಮಾತ್ರ ಹಣ ಬರೋದು, ಹಣ ಬರುತ್ತೆ ಅಂತ ಅನ್ಕೊಂಡು ಗಾಬರಿ ಆಗ್ಬೇಡಿ. ಮಂಜೂರಾತಿ ಪತ್ರ ಇಲ್ಲ ಅಂತಂದ್ರೂ ಕೂಡ ನಿಮ್ಗೆ ಹಣ ಬರುತ್ತೆ. ಬಟ್ ಒಂದು ಕಂಡೀಷನ್, ನಿಮ್ಮ ಅರ್ಜಿ ಸಲ್ಲಿಕೆ ಆಗಿರ್ಬೇಕು. ಒಂದ್ ವೇಳೆ ನಿಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೂ ಬರುತ್ತೆ, ಸ್ವಲ್ಪ ದಿನ ಲೇಟ್ ಆಗ್ಬೋದು ಅಷ್ಟೇ, ಆದ್ರೆ ಬರುತ್ತೆ. ಆದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿರ್ಬೇಕು ಸರ್ಕಾರಕ್ಕೆ, ಅವಾಗ ಮಾತ್ರ ಬರುತ್ತೆ. ಸೊ ಕೆಲವರಿಗೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರಿಗೆ ಮಂಜೂರಾತಿ ಪತ್ರ ಕೊಟ್ಟಿಲ್ಲ. ಯಾಕಂತಂದ್ರೆ ಮಂಜೂರಾತಿ ಪತ್ರ ಪ್ರಿಂಟ್ ಮಾಡಕ್ ಹೋದ್ರೆ ಅಲ್ಲಿ ಲೇಟ್ ಆಗ ಲೇಟ್ ಆಗ್ಬಿಡುತ್ತೆ ಅಂತ ಇಲ್ಲಿ ಕೆ ಸುಮಾರು ಜನರಿಗೆ ಮಂಜೂರಾತಿ ಪತ್ರ ಕೊಟ್ಟಿಲ್ಲ. ಅವರೆಲ್ಲ ಏನು ಗಾಬರಿ ಪಡೋಕೆ ಹೋಗ್ಬೇಡಿ. ಸೊ ಈ ರೀತಿಯಾಗಿನೂ ಕೂಡ ಆಗಿರುತ್ತೆ. ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತಂದ್ರೆ, ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಹಾಕಿರುವಂತ ಸಬ್ಮಿಟ್ ಆಗಿದೆ ಅಂತಂದ್ರೆ ಖಂಡಿತ ನಿಮ್ಗೆ ಹಣ ಬಂದೇ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಸೊ ಇನ್ನು ಮುಂದಿನ ಅಪ್ಡೇಟ್ ನೋಡೋದಾದ್ರೆ ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಂಟು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಹೌದು, ಈ ಒಂದು ಮಾಹಿತಿಯನ್ನು ಸರ್ಕಾರ ತಿಳಿಸಿರುವಂತದ್ದು. ಸೊ ಇಲ್ಲಿ ಕ್ಯಾಂಪ್ ಏನಿದೆ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಕ್ಯಾಂಪ್ ಏನಿದೆ, ಈ ಕ್ಯಾಂಪಿನಲ್ಲಿ ಏನು ಭಾಗವಹಿಸ್ತಾರಲ್ಲ ಆ ಫಲಾನುಭವಿಗಳು, ಆ ಫಲಾನುಭವಿಗಳ ಎಲ್ಲಾ ತೊಂದರೆಗಳನ್ನು ಸರಿಪಡಿಸಿ ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಹಣ ಬರುವಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ನೋಡಿ, ಅಂತವರಿಗೆ ಎಂಟು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಬರುತ್ತೆ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಸೊ ಹಾಗಾಗಿ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಸೊ ಅಂತವರಿಗೆ ಇಲ್ಲಿ ಎಂಟು ಸಾವಿರ ರೂಪಾಯಿ ಹಣ ಅಂದ್ರೆ ನಾಲ್ಕು ನಾಲ್ಕನೇ ಕನ್ ನಾಲ್ಕು ಕಂತಿನ ಹಣ ಒಟ್ಟಿಗೆ ಬರ್ತಿರೋದು ಉಂಟು. ಸೊ ಇದೇ ರೀತಿಯಾಗಿ ನಮಗೂ ನಮಗೆ ಒಬ್ರು ಕಾಮೆಂಟ್ ಕೂಡ ಸೊ ಸಾರಿ ನಮ್ಗೆ ಒಬ್ಬ ಸಬ್ಸ್ಕ್ರೈಬರ್ ಕೂಡ ಮೆಸೇಜ್ ಮಾಡಿದ್ರು, ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀನಿ. ಅದೇ ರೀತಿಯಾಗಿ ಇಲ್ಲಿ ಕ್ಯಾಂಪ್ಗೆ ಹೋಗಿ ಬಂದ್ಮೇಲೆ ನಮ್ಗೆ ಹಣ ಬಂದಿದೆ ಅಂತಾನೂ ಕೂಡ ತಿಳಿಸ್ತಾರೆ. ಅದ್ರ ಸ್ಕ್ರೀನ್ ಶಾಟ್ ಅನ್ನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಒಂದು ಸೊಲ್ಯೂಷನ್ ಸಿಗುತ್ತೆ, ಬಟ್ ನೀವು ಕೆಲವು ಕಡೆ ಓಡಾಡ್ಬೇಕಾಗುತ್ತೆ, ಸೊ ಸರಿಪಡಿಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಕ್ಯಾಂಪ್ಗೆ ವಿಸಿಟ್ ಮಾಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇಲ್ಲ ಅಂತಂದ್ರೆ ಎಲ್ಲಿ ನಡೆಯುತ್ತೆ ಅಲ್ಲೇ ಹೋಗಿ ವಿಚಾರಿಸಿ, ಸೊ ಎಲ್ಲ ಒಂದು ಸರಿಪಡಿಸ್ಕೊಳ್ಳುವಂತ ಪ್ರಯತ್ನ ಮಾಡಿ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ನೆಗೆಟಿವ್ ಕಾಮೆಂಟ್ಸ್ ಬಂದೇ ಬರುತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ನಾವ್ ಎಷ್ಟೇ ಒಳ್ಳೆ ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೆ ಹೋದ್ರು ಅಲ್ಲೂ ಏನಾದ್ರು ಒಂದು ಹುಡುಕಿ ಒಂದು ನೆಗೆಟಿವ್ ಕಾಮೆಂಟ್ ಅನ್ನ ಹಾಕ್ತಾನೆ ಇರ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಇದೇ ರೀತಿಯಾದಂತ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.